ಹಾಯ್, ಎಂಚೊಲ್ಲರು?
ಹುಷಾರುಲ್ಲ ನೆನ್ನೊಂದುಲ್ಲ.
ಹ್ಮ್ ಹುಷಾರುಲ್ಲಾರ ನೆನ್ನೊಂದುಲ್ಲ. ಬೊಕ್ಕ ದಾದ?
ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದ.
ಚಾನಲ್ ಸಬ್ಸ್ಕ್ರೈಬ್ ಮಲ್ಪನ್ನಗು ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ.
ಹ್ಮ್ ಇಂತ ವಿಡಿಯೋ ದಾದ ಗೊತ್ತುಂಡ?
ಇಂತ ವಿಡಿಯೋ ದಾದ?
ಸೇಮಿಗೆದ ಬಿರಿಯಾನಿ.
ಸೇಮಿಗೆದ ಬಿರಿಯಾನಿ ಐನಿ.
ಹ್ಮ್ ಸೇಮಿಗೆ ಬಿರಿಯಾನಿ.
ಸೇಮಿಗೆದ ಬಿರಿಯಾನಿ ತಿನ್ಕ. ಹಾ, ಸುರುಕು ಸೇಮಿಗೆದ ಬಿರಿಯಾನಿ ಮಲ್ಪುಗ.
ಎಂಚ ಮಲ್ಪನ್ ತೂಕ.
ಬೊಕ್ಕ ಸೇಮಿಗೆದ ಬಿರಿಯಾನಿ ತಿನ್ಕ.
ಹಾ.
ಬೊಕ್ಕ
ಬಿರಿಯಾನಿ ಎಂಚ ಮಲ್ಪನ್ ತೂಕ. ಇಷ್ಟು ಲೈಕ್ ಒಂಜಿ ಕೊರ್ಲಿ ಮಾರ್ರೆ.
ಲೈಕ್ ಒಂಜೊಂಜಿ ಕೊರ್ಲಿ.
ಲೈಕ್ ಒಂಜಿ ಒಂಜಿ ಎಡ್ಡೆ ಮನಸ್ತಿತ್ತು, ಒಂಜೊಂಜಿ ಲೈಕ್ ಕೊರಿ.
ಒಂಜೊಂಜಿ ಲೈಕ್ ಕೊರ್ಲಿ.
ಜಾಸ್ತಿ ಒಂಜೊಂಜಿ.
ಬಿರಿಯಾನಿ ಅಂತ ಜಾಸ್ತಿ ಮಲ್ಪುಗ. ಲೈಕ್ ಕೊರಿ ಎರಡ ಬಿರಿಯಾನಿ ಬಿಯರ್ ಹತ್ತು ಮಾರ್ರೆ. ಬಿರಿಯಾನಿ ಅಂತ ಜಾಸ್ತಿ ಮಲ್ಪುಗ.
ಎಂಚಿನೇ ಬಿಯರ್?
ಅವು ಚೂರು, ಅವು ಒಂಚೂರು ಆ ಬಿರಿಯಾನಿ ಬೋದು ಬಿಯರ್ ಅನ್ ಸಾರಿ ಸಾರಿ ತುಕ ಅಂಚ ಆಪುಂಡು ಹೊರಡ್ ದಾದ ಅನ್ಪುನ.
ಫ್ರೈ ಅಂಡ ಬೇರೆ ಫ್ರೈ ಅಂಡ ಅಂತ ದಾದ ಅನ್ಪುನ. ನನ್ನ ಜಾಸ್ತಿ ಫ್ರೈ ಅಂಡ ಅಂದ್ ಕಟ್ ಮಲ್ಪು.
ನಾವಂದ್ ಹ್ಮ್.
ಇನಿ ಸೇಮಿಗೆದ ಬಿರಿಯಾನಿ ಇಂಚ ಮಲ್ಪುನ ಪಂದ್ ಕೊರ್ಪೇನೆ. ಮುರ ಪಂತೈತೆ ಸೇಮಿಗೆದ ಬಿರಿಯಾನಿ ಮಲ್ಪುನ ಬೋಡಂಡ ರೆಸಿಪಿ ಬೋಡಂಡ ಪಲ್ಲೆಂದು ರೆಸಿಪಿ ಬೋರ್ಡ್ ಪಂದಿತ್ತಾರತೆ. ಅಂಚ ಇನಿ ಸೇಮಿಗೆದ ಬಿರಿಯಾನಿ ಮಲ್ಪುಗ. ಒಂಜಿ ಗಂಟೆ ನೀರುಳ್ಳಿ ಲಾಯ್ಕ್ ಕಟ್ ಮಲ್ತಿಯೊಂದೆ. ಉಂದೆಂತ ಫ್ರೈ ಮಲ್ಪೊಡು. ಬಿರಿಯಾನಿ ಎಂಚ ಫ್ರೈ ಮಲ್ಪ ಕೆಂಪಾವೊಡು ಕಲರ್. ಏನೇನು ಒಂಜಿ ಗಂಟೆ ನೀರುಳ್ಳಿ, ಅಂಚನೆ ಚಕ್ಕೆ ಚಕ್ಕೆ ಪೂರ ಮಿಕ್ಸ್ ಚಕ್ಕೆ ತಂದೆ, ಮುಂಚಿದ ಪುಡಿಲ, ಗರಂ ಮಸಾಲದ ಪುಡಿಲ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಲ್ಪೊಡು. నేను ಯಾನ್ ಜಾಸ್ತಿ ಅದೇ ಇಲ್ಲಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಲ್ಪುನ, ಅಂಗಡಿ ಕೊನಪುನ ಕಡಿಮೆ. ಒಂದು ಎಮರ್ಜೆನ್ಸಿ ಇತ್ತಿನ ಮಾತ್ರ. ಸೇಮಿಗೆ ಉಂದೆ ತಂದೆ. ದೇ ಸೇಮಿಗೆದ ಉಪ್ಪಿಟ್ಟು ಆಪುಂಡು, ಸೇಮಿಗೆದ ಬಿರಿಯಾನಿ ಆಪುಂಡು, ಸೇಮಿಗೆದ ಪಾಯಸ ಆಪುಂಡು. ನಿಕ್ಲು ಮಾತ್ರ ವೀಡಿಯೋ ತೂಪುಜಾರು. ಏತ್ ಸುಲಭ ಸುಲಭದ ರೆಸಿಪಿ ಪಾಡೊಂದು ಇಪ್ಪೆ. ನಿಕ್ಲು ವೀಡಿಯೋನೇ ತೂಪುಜಾರು. ವೀಡಿಯೋ ತೂಯರ್ ಒಂಜಿ ಲೈಕ್ಲ ಕೊರ್ಪುಜಾರು. ಲೈಕ್ ಕೊರಿಯರ್ ನಿಕ್ಲೆಗ್ಲ ಒಂಜಿ ಪೊಸ ಪೊಸ ವೀಡಿಯೋ ಮಲ್ಪರೆ ಎಂಕ್ಲೆಗ್ಲ ಇಂಟ್ರೆಸ್ಟ್ ಬರ್ಪುಂಡು. ಜನ ತೂಪೆರತ ಎಂಕ್ಲು ಲೈಕ್ ಲೈಕ್ ವೀಡಿಯೋ ಪಾಡೊಡುಂದು. ನಿಕ್ಲು ಲೈಕ್ ಕೊರ್ಪುಜಾರು. ಮಸ್ತ್ ಜನ ತೂಪರ್ ವೀಡಿಯೋ. ಅಂಚ ಇತ್ತೆ ಪೋಯಿ ಇಂದೆನ್ ಪೇಸ್ಟ್ ಮಲ್ತೊಂದು ಬರ್ಕ. The ಒಂತೆ ಜಾಸ್ತಿ ತಂದೆ, ಜಾಸ್ತಿ ತಂಡ ಒಂತೆ ಬಿರಿಯಾನಿ ಪಾಡ್ದು ಒರಿಂಡ ಬೊಕ್ಕ ದೀವರ ಆಪುನತೆ. ಅಂಚ ಪೊಯ್ ಎಲ್ಲಿ ಮಿಕ್ಸ್ಡ್ ನೈಸ್ ಪೇಸ್ಟ್ ಮಲ್ತ್ ಮಲ್ಕ ಶುಂಠಿ ಬೆಳ್ಳುಳ್ಳಿದ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪುನ ಮರಪೊಚ್ಚಿ ಗೈಸ್. ಮಸ್ತ್ ಸಿಂಪಲ್ ಉಂಡು, ಸಿಂಪಲ್ ಬಿರಿಯಾನಿ. ಕೋರಿ ಮೀನು ತಿನ್ ಕೋರಿ ತಿನ್ಪುಜರತೆ ಅಕ್ಲೆ ಪೂರ ಸೇಮಿಗೆದ ಬಿರಿಯಾನಿ ಏರ್ಲ ಗೆಸ್ಟ್ನಾಗ ಬತ್ತಿಪ್ಪುನಾಗ ಮಸ್ತ್ ಒಂಜಿ ಪತ್ತು ನಿಮಿಷ ಆಪುಂಡು ಉಂದು ಪೂರ. ಕಾಂಡೆಗ್ ಜೋಕ್ಲೆ ಟಿಫಿನಿಗೆ ಪೂರ ಬೋಡಂಡ, ಹಸ್ಬೆಂಡ್ ಕೆಲಸ ಪೋಪೆರು, ಕಾಂಡೆ ಲಕ್ಕಣ ತಡ ಅಂಡ ಅವೆಲ್ಲ ಇಂಚ ಪೂರ ಒಂಜಿ ಪತ್ತು ನಿಮಿಷ ಪದಿನೈದು ನಿಮಿಷ ಆಪುನ ಬೇಲೆ ಉಂದು ಬಿರಿಯಾನಿ.
ಕೆಚಪ್ಲ ಬೋಡು. ಟೊಮೆಟೊ ಕೆಚಪ್ಪು, ನಾನು ಉಪ್ಪು, ಟೊಮೆಟೊ ಕೆಚಪ್ ಪಂಡಿ ಜೊತೆ ಟೊಮೆಟೊ ಕೆಚಪ್ ಪಾಡುವೇನು. ಟೊಮೆಟೊ ಕೆಚಪ್ ಇಜ್ಜಿಂಡ ಟೊಮೆಟೊ ಪೇಸ್ಟ್ ಮಂತ್ಲ ಪಾಡೊಲಿ. ಫಸ್ಟ್ ಗ್ಯಾಸ್ ಬತ್ತಾಗ this number one gas ಬತ್ತಾಗ ಒಂದು ಲಾಯ್ಕದ ಬನಲೆ ತೊಲ್ನಿ. ಒಂಜಿ ರಡ್ಡ್ ಸ್ಪೂನ್ ದಾತ್ ತುಪ್ಪ ಪಾಡ್ದು ಫ್ರೈ ಮಲ್ತನ್ಗ. ಪಾಯಸಗ್ ಇಂಚ ಫ್ರೈ ಮಲ್ತೊಂದು ಮಂಚನೆ ತುಪ್ಪ ಪಾಡೊಂದಿಲ್ಲ ರಡ್ಡ್ ಸ್ಪೂನ್ ದಾತ್. ಡೌಟ್ ಇತ್ತಿನ ಕಮೆಂಟ್ ಕೇಳನೆ. ಮತ್ತು ಸೋಕಾಪುಂಡು ಬಿರಿಯಾನಿ. ಸೇಮಿಗೆ ಪಾಡ್ಗಿತ್ತೆ ಪೂರ ಪಾಡ್ಯ ಇಲ್ಲೇ ಪ್ಯಾಕೆಟ್ ಅತ್ತಿ ಅಂಚ ಪೂರ ಪಾಡ್ಯ. ನಮ್ಮ ಮಗಕ್ಕೆ ಸೇಮಿಗೆ ಬಿರಿಯಾನಿ ಪಂಡ ಮಸ್ತ್ ಇಷ್ಟ. ಫ್ರೈ ಮಲ್ತನಲ್ಲ ಆಯ್ತು. ಗೊತ್ತಾಯ್ತು ಕಮೆಂಟ್ ಕೇಳನೆ ಪನ್ಪೆ. ಕೆಂಪು ಕಲರ್ ಬರೋಡು. ಫ್ರೈ ಮಲ್ತೊಂದು ಇತ್ತ ನಾನು. ಗ್ಯಾಸ್ ಮಾತ್ರ ಮೀಡಿಯಮ್ ದೀಲಿ, ಫಾಸ್ಟ್ ದೀದ್ ಫ್ರೈ ಮಲ್ತೊಂದು ಹಚ್ಚಿ ಕರೆಂಟಿನ ಚಾನ್ಸ್ ಉಂಡು. ಗ್ಯಾಸ್ ಸ್ವಲ್ಪ ಮಸ್ತ್ ಜಾಗ್ರತೆ ಆವೊಡು. ನಮ್ಮ ಮಗ ಇತ್ತಲ್ಲು ತೀರ್ತು ಒಂದುಲ್ಲೆ ಅಂಚ ರಪ್ಪ ಒಂಜಿ ವೀಡಿಯೋ ಶೂಟ್ ಮಲ್ಪುಗ ಅಂದ್ ಬತ್ತೆ ಇಜ್ಜಿಂಡ ಬುಡ್ಪುಜಿ ಬಾಲೆ. ಯಾವು ತುಲಿ ಯಾವು ಒಂಜಿ ಪ್ಲೇಟ್ಗ್ ಪಾಡ್ಗ. ಪ್ಲೇಟ್ ಪಾಡ್ದಿಯೆ ತುಲಿ, ಪ್ಲೇಟ್ ಪಾಡ್ದಿಯೆ ಕುಡ ಒಂದೇ ಒಂಜೇ ಬನಾನೆಡ್ ಬೊಕ ಕುಡ ಮಸ್ತ್ ಪಾತ್ರೆ ತುಂಡ ದೆಕ್ಕೊಡತಿ. ಒಂಜೇ ಬನಾನೆಡ್ ಆಪುಂಡು. ಒಂಜಿ ರಡ್ಡ್ ಸ್ಪೂನ್ ದಾತ್ ಎಣ್ಣೆ. ಒಂಜಿ ರಡ್ಡ್ ಸ್ಪೂನ್ ದಾತ್ ಎಣ್ಣೆ, ರಡ್ಡ್ ಸ್ಪೂನ್ ದಾತ್ ತುಪ್ಪ. ತುಪ್ಪ ಪಾಡೊಂದುಲ್ಲೆ. ಬೆಚ್ಚಾವೊಡು. ಯಾನ್ ಓಲ ಪನ್ಪುನ ಫಾಸ್ಟ್ ಆಪುಂಡ ಪಲ್ಲೆ ಕಮೆಂಟ್ ತೆರಿಪಲೆ ಗೊತ್ತಾಯಿಜಿಂಡ. ಯಾನ್ ಚೂರು ಪಾತೆರ್ನನೇ ಫಾಸ್ಟ್ ಅತ್ತಿ ಗೈಸ್. ಎಣ್ಣೆ ಬೆಚ್ಚಾಯಿನಕ ನಮ್ಮ ನೀರುಳ್ಳಿ ಕಟ್ ಮಲ್ತಿ ಒಂದತ್ತಿ ಐನಿತ್ತೆ ಫ್ರೈ ಮಲ್ತೊನ್ಗ. ಬಿರಿಯಾನಿಗೆ ಎಂಚ ಫ್ರೈ ಮಲ್ತೊನ್ಬ ಸೇಮ್ ಅವೇ ಅಂಚನೆ ಕೆಂಪು ಕಲರ್ ಬರೋಡು. ಬಿರಿಯಾನಿ ಮಲ್ಪುನತೆ ಸೇಮಿಗೆದ.
ನೀರುಳ್ಳಿ ಪಾಡಿ. ಫ್ರೈ ಮಲ್ಪೊಂದು ಬೇಗ ಕಲರ್ ಬುಡಂಡ ಚೂರು ಉಪ್ಪು ಆಡ್ಂಡ ಅಂಚ ಪಿದೈ ಪೋದು ತಿನ್ಪಿನ ಐಕುಂಡತ್ತೆ ನಮ್ಮ ಇಲ್ಲಡುಂಚ ವೆರೈಟಿ ವೆರೈಟಿ ಡಿಶಸ್ ಕಲ್ತೊಂದು ಇಪ್ಪರ್ಲಪ್ಪುಂಡು, ರೆಡಿ ಮಲ್ತೊಂದು ಇಪ್ಪರಪ್ಪತ್ತೆ ಗೈಸ್. ಒಂದು ಪೂರ ಮಸ್ತ್ ಸುಲಭ ಉಂಡು, ಮಸ್ತ್ ಬಂಗ ಇಜ್ಜಿ. ಚಿಕನ್ ಬಿರಿಯಾನಿ ಗಂಡ ಮಸ್ತ್ ಟೈಮ್ ತಿಂಡತ್ತೆ ಗೈಸ್. ಒಂದು ರಪ ರಪ ಆಪುಂಡು. ಟಿಫಿನ್ ಪೂರ ಅರ್ಜೆಂಟ್ ಆವಡ್, ತಿಂಡಿ ದಾಲ ಇಜ್ಜಿಂಡ ಅಂಚ ಮನ್ಪುಲೆ, ರಪ್ಪ ಆಪುಂಡು. ಇತ್ತೆ ನೀರುಳ್ಳಿ ಫ್ರೈ ಮನ್ಪರ ದುಂಬು ಚಕ್ಕೆ ಲವಂಗ ಪಾಂಡ ಅಂತ ಕರೆಂಟ್ ಉಂಡತೆ. ಐಕ್ ಫಸ್ಟ್ ನೀರುಳ್ಳಿ ಫ್ರೈ ಮಲ್ತು ಬೊಕ್ಕ ಯಾನ್ ಚಕ್ಕೆ ಲವಂಗ ಪಾಡ್ನು. ನಿಕ್ಲೆ ಎಂಚ ಸುಲಭ ಆಪುಂಡು ಅಂಚ ಮಲ್ತಾರ ನಾಂದು ಎಂಕ್ ಇಂಚ ಸುಲಭ ಆಪುಂಡು. ಓ ಅಂದ್ ಪಾಯಸ ಎನ್ನ ಮಗನ ಪಾಯಸ ಉಂಡು. ಪಾಯಸನ ಪಾಯಸ ಬಿರಿಯಾನಿ ಗೊತ್ತುಜ್ಜಿ. ಆಯ್ ಪಾಯಸ ಉಂಡು ಇಷ್ಟ ಸೇಮಿಗೆದ. ಬಾಬಾ ಇರು ಟೀತುಲೆ ರೆಡಿ ಮಲ್ತೀರೆ ಕೊನಪವೇ. ಪಾಯಸ ಬಂಡಾಣ ಮಸ್ತ್ ಇಷ್ಟ ನಮ್ಮ ಮಗಕ್ಕೆ. ನೈಟ್ ಲಾಪುಂಡು ಪಾಯಸ ಬೋಡುಂದು ಬೊಬ್ಬೆ ಉಡುಪಿ. ಹ್ಞೂ ಹ್ಞೂ ಇರು ಟೀತುಲೆ ಇರೆಗೆ ಮಲ್ತು ಕೊನಪವೇ. ಹಾಂ ಹಾಂ ಅಂದ ಅಂದ ಅಂದ. ಹ್ಞೂ ಒಂಚೂರು ಉಪ್ಪು ಅಡ್ಗವಿ ನಮ್ಮ ಕಲರಪ್ಪ ಒಡತಿ. ಅಲ್ಲೇ ಗಂಜಾಯಿ ಮಲ್ಪುಜಿ ಬಾಬಾ. ಚೂರು ಉಪ್ಪು ಅಡ್ಗ. ನೀರುಳ್ಳಿ ಫ್ರೈ ಮಂತ ನಂಬರ ಗ್ಯಾಸ್ ಫಾಸ್ಟ್ ದಿಯೋನಲ್ಲಿ ನನ್ನ ಮೀಡಿಯಮ್ ದಿಯೋಡು. ಚಕ್ಕೆ ಲವಂಗ ಪಾಡಿ ಬೊಕ್ಕ ಪನ್ಪೇನು ನಿಮ್ಗೆ ಬೇಗ ಕಲರ್ ಬರೋಣ ಉಪ್ಪು ಅಡಿಯಾರ ನಾನು. ಮೆಕ್ಕ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ದೊಡ್ಡ ದಾಲ ಪಾಡ್ರೆಜ್ಜಿ. ಯಾವು ಕೆಂಪು ಕಲರ್ ಮತ್ತೆ ಚಕ್ಕೆ ಗರಂ ಮಸಾಲೆ ರೆಡಿ ಮಲ್ತಿತ್ತೆ ತೆವು ಪಾಡುಗ. ಚೂರು ನನ್ನ ಮೀಡಿಯಮ್ ದೀಕ ಫಾಸ್ಟ್ ಇಯರಲ್ಲಿ ನಾನು ಮೀಡಿಯಮ್ ದಿಯೆ.
ಚಕ್ಕಿ ಪೂರ ಪಾಡುಗ. ಚಕ್ಕಿ ಪೂರ ಪಾಡೊಂದಿಲ್ಲ. ಚಕ್ಕೆ ಪಾಡ್ ಚೂರು ಫ್ರೈ ಮಲ್ತೊನುಗ. ಮುಟ್ಟುಚ್ಚು ಬಾಬಾ. ಗರಂ ಮಸಾಲ ಪಾಡುಗ. ಒಂದು ಅರ್ಧ ಚಮಚದ ಗರಂ ಮಸಾಲ ಪಾಡಿಯ. ಎಣ್ಣೆಡೆ ಫ್ರೈ ಮಲ್ತೊನೋಡು. ಅದಕ್ಕೋಸ್ಕರ ಏನು ಚಿಲ್ಲಿ ಪೌಡರ್. ನಿಕ್ಲೆಗ್ ಏತ್ ಖಾರ ಬೋಡಾತಿ ನಾನು ಅರ್ಧದ ಚಮಚನೆ ಪಾಡೊಂದುಲ್ಲೆ. ಜಾಸ್ತಿ ತಂಡ ಜಾಸ್ತಿ ಪಾಡಪುಂಡು. ಸರಿ ಫ್ರೈ ಮಲ್ತೊನುವ. ಇದಕ್ಕೆ ಟೊಮೆಟೊ ಸಾಸ್ ಪಾಡ್ನಾಂಡು. ಟೊಮೆಟೊ ಸಾಸ್ ಪಾಡೊಂದುಲ್ಲೆ ಒಂದು ಸ್ಪೂನ್ ದಾತು. ನೀರು ಪಾಡುಗ. ಈ ಚೊಂಬುಡು ಒಂಜಿ ಫುಲ್ಲು ಒಂಜಿ ಅರ್ಧ ಚೊಂಬು ಅರ್ಧ ಪಾಡೋದಿಲ್ಲ ಅರ್ಧ ನೀರು. ಸರಿ ಕೊದ್ದಿ ಬದ್ಕ ಸೇಮಿಗೆ ಬಣ್ಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವ. ಒಂಜಿ ಅರ್ಧ ಸ್ಪೂನ್ ದಾತು. ಬಾಳೆ ಪಾತ್ರೆ ಬಂದು ಮರಕು ಬಂಡಿಂತು. ಸರಿ ಕೊದ್ದಿ ಬರೋಡು. ಕೊದ್ದಿ ಬತ್ತಿ ಬೊಕ್ಕ ಬಣ್ಣ ಉಪ್ಪು. ಉಪ್ಪು ಪಾಡುವ. ಪೊಲಿ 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 ಮಗ ಪೊಲಿ. ಈ ತುಪ್ಪ ಪಾಡೊಂದೆ ರುಚಿಗೆ ತಕ್ಕ ತುಪ್ಪು. ತುಪ್ಪ ಎಲ್ಲ ಬಾಂಡ ಇತ್ತೆ ಆ್ಯಡ್ ಮಲ್ತಾರೆ ನಂಡು. ಸರಿ ಕೊದಿ ನೀರು ಕೊದಿ ಬರಂದೆ ಸೇಮಿಗೆ ಬಾಡ್ರ ಬಲ್ಲಿ. ಸರಿ ಕೊದಿ ಬತ್ತಿ ಬೊಕ್ಕ ಸೇಮಿಗೆ ಪಾಡಣ. ಸೇಮಿಗೆ ಪಾಡಿ ಬೊಕ್ಕ ಗ್ಯಾಸ್ ಸ್ಲೋ ಫ್ಲೇಮ್ ದೀವೊಡು ಪನ್ಪೇನ. ವಿಡಿಯೋ ತೂವೊಂದಿಪ್ಲೆ ಕಂಟಿನ್ಯೂ ಅದು ಗೊತ್ತಾಪ್ ನಿಕ್ಲೆಗ್. ಸ್ಕಿಟ್ ಮಲ್ತಂಡ ಮಧ್ಯೆ ಮಧ್ಯೆ ಗೊತ್ತಾಪ್ ಜೊತೆಗೆ ಲಾಯ್ಕ್ ಕೊದಿ ಬರೋಡು ಸೇಮಿಗೆ ಬರೋಡಂಡ.
ನೀರು ಕೊದಿ ಬತ್ತಂತಲೇ ಇಂಚ ಕೊದಿ ಬತ್ತಿ ಬೊಕ್ಕ ಸೇಮಿಗೆ ಪಾಡೋಡು. ಡೈರೆಕ್ಟ್ ನೀರು ಕೊದ್ದಿಂದಲ್ಲ ಸೇಮಿಗೆ ಪಾಡೊಚ್ಚಿ. ಇತ್ತು ಕೊದಿ ಬರುಂದುಂಡು ನೀರು. ಚಕ್ ಮನ್ಪುಲೆ ಇತ್ತೆ ಉಪ್ಪು ಬೋಡಂಡಲ ಬೊಚ್ಚಿಂಡಲ ಇತ್ತೆ ಚಕ್ ಮಂತುಂಡಾಂಡ್. ಚೂರು ಉಪ್ಪು ಬೋಡು. ಚೂರು ಉಪ್ಪು ಬೋಡೆ ನಿಕ್ಲಿಗ್ ಒಲ್ಲ ಚೀಪೊಲ್ಲ ಚೂರು ಬೋಡಂಡ ಸಕ್ಕರೆ ಪಾಡ್ಂಡು. ಯಾನೊಂಜಿ ಅರ್ಧ ಸ್ಪೂನ್ ಸಕ್ಕರೆ ಪಾಡೊಂದುಲ್ಲೆ. ಸೇಮಿಗೆ ಪಾಡುಗ. ಮಿಕ್ಸ್ ಮಲ್ತೊನ್ಗ. ತುಪ್ಪ ಬೋಂಡ ಪಾಡೊಲಿತ್ತೆ, ಬೊಡಿತ್ತಿನ ಪಾಡೊಲಿ, ಪಾಡೊಂದಲ ಇಜ್ಜಿ. ನಾನೊಂಜಿ ಚೂರು ಪಾಡುಗ ತುಪ್ಪ. ಅರ್ಧ ಸ್ಪೂನ್ ತುಪ್ಪ ಪಾಡೊಂದುಲ್ಲೆ. ಚೂರು ನೀರು ಡ್ರೈ ಅನ್ನಾಗ ಸ್ಲೋ ದಿಲ್ಲೆ ಗ್ಯಾಸ್, ನೀರು ಡ್ರೈ ಆತಚತಿ. ಮಸ್ತ್ ಸೂಪರ್ ಆಪುಂಡು ಸೇಮಿಗೆದ ಬಿರಿಯಾನಿ ಟ್ರೈ ಮಲ್ಪುಲೆ ಗೈಸ್. ನೀರು ಒಂತೆ ಡ್ರೈ ಆನ್ ಬರ್ತದೆ. ನಾನು ಗ್ಯಾಸ್ ಮೀಡಿಯಮ್ ದಿಯೋಡು. ಫುಲ್ಲು ಮೀಡಿಯಮ್ ದೀದು ಒಂಜಿ ಪತ್ತು ನಿಮಿಷ ಮುಚ್ಚಲ್ದಿದ್ದು ಬುಡ್ಕ. ಪತ್ತು ನಿಮಿಷ ಬುಡ್ಕ. ಪತ್ತು ನಿಮಿಷ ಆಯಿಂದಕ್ಕ ತಜಪ್ಪ ಎಂಚ ಬತ್ತು ಬಂಡದು. ಚೂರು ಮಧ್ಯೆ ಮಧ್ಯಡು ಕೈಲಿ ಪಾಡು ನಿತ್ತಾರೆ ನಾನು ಚೆಕ್ ಮತ್ತು ನಿಂತಾರೆ ನಾಡು ಲೇ ನಲ್ಲ ಡ್ರೈ ಆರಂತಲಿ.
ಮುಚ್ಚಲ್ ದೀಕ ಮುಚ್ಚಲ್ ದೀನ್ಲ ಒಂಜಿ ಮಧ್ಯೆ ಮಧ್ಯೆ ಬತ್ತು ಚೆಕ್ ಮಲ್ತೊಂದು ತೂಂತಾರ ನಾಡು. ರೆಡಿ ಆಂಡ್ ಅಡೆಗೆ ಗ್ಯಾಸ್ ಬಂದ್ ಮಲ್ತನ ಗಟ್ಟಿ ಆಪ್ ಅಡೆಗೆ. ತುಲಿ ಎತ್ತು ಸೊಪ್ಪು ಬೈದಿನ ನಿಕ್ಲು ಟ್ರೈ ಮಲ್ಪ್ಲಿ. ಸೇಮಿಗೆದ ಬಿರಿಯಾನಿ ಎಂಚ ಬತ್ತಂದು ಕಮೆಂಟ್ ತೆರಿಪಲೆ ಗೈಸ್.